ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ವೀಕ್ಷಕರೆಲ್ಲರಿಗೂ ತಾಯಿ ವಿಜಯ ಚಾಮುಂಡೇಶ್ವರಿಯ ಅನುಗ್ರಹವಾಗಿ ನಿಮ್ಮ ನಿಮ್ಮ ಮನೋವಾಂಛೆಗಳು ಪ್ರಾಪ್ತಿಯಾಗಲಿ. ಇವತ್ತಿನ ದಿನ ಸ್ಥಿರಲಕ್ಷ್ಮಿ ಸೂತ್ರದಲ್ಲಿ ಇನ್ನೊಂದು ಪರಿಹಾರವನ್ನು ತಿಳ್ಕೊಳ್ಳೋಣ. ಯಾರ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ವಾಸಿಸಬೇಕು, ಸ್ಥಿರವಾಗಿ ನೆಲೆಸಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ಸ್ಥಿರವಾಗಿರಬೇಕು, ಚಂಚಲೆ ಆಗಿರಬಾರ್ದು ಅನ್ನೋದೇ ಎಲ್ಲರ ಆಕಾಂಕ್ಷೆಯೂ ಸಹ ಆಗಿದೆ. ಈ ಸ್ಥಿರಲಕ್ಷ್ಮಿ ಪರಿಹಾರಗಳಲ್ಲಿ ಇವತ್ತಿನ ಪರಿಹಾರ ಇದ್ದೇನೆ. ಈ ಪರಿಹಾರ ಸರಳವಾಗಿದೆ, ಆದರೆ ಇದರ ಪರಿಣಾಮಗಳು ಮಾತ್ರ ಚಮತ್ಕಾರಯುತವಾಗಿರ್ತವೆ. ನೀವು ಎಷ್ಟು ನಂಬಿ ಮಾಡ್ತೀರಾ ಅಷ್ಟೇ ಫಲಗಳು ನಿಮ್ಗೆ ಸಿಗ್ತವೆ. ಎಲ್ಲರ ಮನೆಯಲ್ಲೂ ಕಲ್ಲುಪ್ಪಿರುತ್ತೆ. ಮನೆಯಲ್ಲಿರ್ತಕ್ಕಂಥ ಕಲ್ಲುಪ್ಪನ್ನು ಒಂದು ಗ್ಲಾಸ್ ಗಾಜಿನ ಬೌಲಲ್ಲಿ ಹಾಕ್ಕೊಳ್ಳಿ. ಆ ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಅದರಲ್ಲಿ ಒಂದು 6 ಲವಂಗವನ್ನು ಹಾಕಿ. ಯಾಕಪ್ಪ ಲವಂಗವನ್ನು ಹಾಕಬೇಕು ಅದರಲ್ಲಿ ಉಪ್ಪಲ್ಲಿ ಅಂದರೆ, ಉಪ್ಪು ನೆಗೆಟಿವ್ ಎನರ್ಜಿಯನ್ನು ಅಬ್ಸರ್ವ್ ಮಾಡುತ್ತೆ, ಅದು ಹಾಗೇನೆ ಸ್ಪ್ರೆಡ್ಡು ಮಾಡುತ್ತೆ. ಆ ಉಪ್ಪಿನಲ್ಲಿ ಈ ಲವಂಗವನ್ನು ಹಾಕಿದಾಗ ಅದು ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ, ಲವಂಗ ಹಿಡಿದಿಟ್ಕೊಳ್ಳುತ್ತೆ. ಹಾಗಾಗಿ ಉಪ್ಪಿನಲ್ಲಿ ಲವಂಗವನ್ನು ಇಟ್ಟಾಗ ಉಪ್ಪು ಆಕರ್ಷಣೆ ಮಾಡಿದಂಥ ನೆಗೆಟಿವ್ ಎನರ್ಜಿ ಮತ್ತೆ ಹೊರಗಡೆ ಬಿಡೋದಿಲ್ಲ. ಗ್ಲಾಸ್ ಬೌಲಲ್ಲಿ ಉಪ್ಪು ಹಾಕ್ಕೊಂಡು ಅದರಲ್ಲಿ ಲವಂಗವನ್ನು ಇಟ್ಟು ನಿಮ್ಮ ಬೀರುವಿನ ಹಣ ಇಡ್ತಕ್ಕಂತಹ ಬೀರುವಿನ ಕೆಳಭಾಗದಲ್ಲಿ ಕೆಳಗಡೆ ಇದನ್ನ ಇಡಬೇಕು. ಇದನ್ನ ಇಡೋಕ್ಕೂ ಮುಂಚೆ ಇದರಲ್ಲಿ ಇನ್ನೊಂದು ವಸ್ತುವನ್ನು ಹಾಕಬೇಕು. ಆ ವಸ್ತುವನ್ನು ಇಡೋದ್ರಿಂದ ಧನದ ಅರಿವು ಆ ಮನೆಗೆ ಹೆಚ್ಚಾಗುತ್ತೆ. ನೀವು ಹಣ ಇಡ್ತಕ್ಕಂಥ ಸ್ಥಳದಲ್ಲಿ ಹಣ ಶೇಖರಣೆ ಆಗ್ತಾ ಹೋಗುತ್ತೆ. ಅದೇನಪ್ಪ ಅಂದರೆ ಸ್ಫಟಿಕದ ಕಲ್ಲು. ಆ ಉಪ್ಪಿನ ಮೇಲೆ ಉಪ್ಪು ಲವಂಗದ ಜೊತೆಯಲ್ಲಿ ಒಂದು ಸ್ಫಟಿಕದ ಕಲ್ಲನ್ನು ಇಡೋದ್ರಿಂದ ಆ ಮನೆಗೆ ಆ ಸ್ಥಳದಲ್ಲಿ ಎಲ್ಲಿಟ್ಟಿದ್ರು ಅಲ್ಲಿ ಹಣ ಬಂದು ಸೇರುತ್ತೆ. ಹೀಗೆ ಮಾಡೋದ್ರಿಂದ ಆ ಮನೆಯಲ್ಲಿ ಹಣ ಸ್ಥಿರವಾಗಿ ಉಳಿಯುತ್ತೆ. ಯಾಕೆ ಸ್ಫಟಿಕದ ಕಲ್ಲು ಇಡಬೇಕು ಅಂದರೆ, ಸ್ಫಟಿಕ ಧನವನ್ನು ಆಕರ್ಷಣೆ ಮಾಡುತ್ತೆ. ಉಪ್ಪು ಆ ಹಣಕ್ಕಿರುವ ನೆಗೆಟಿವ್ ಎನರ್ಜಿಯನ್ನು ಅದು ಎಳ್ಕೊಳ್ಳುತ್ತೆ, ಸ್ಫಟಿಕ ಧನವನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಉಪ್ಪು ಸ್ಫಟಿಕದ ಕಲ್ಲನ್ನು ಬೀರುವಿನ ಕೆಳಗಡೆ ಕೆಳಭಾಗದಲ್ಲಿ ಇಡೋದ್ರಿಂದ ಅಲ್ಲಿ ಹಣ ಶೇಖರಣೆ ಆಗ್ತಾ ಹೋಗುತ್ತೆ, ಅನವಶ್ಯಕ ಖರ್ಚುಗಳು ದೂರ ಆಗ್ತಾ ಹೋಗ್ತವೆ. ಇದನ್ನು ಮಾಡ್ಕೊಳ್ಳೋದ್ರಿಂದ ಸಂಪತ್ತು ವೃದ್ಧಿಯಾಗುತ್ತೆ. ಧನ್ಯವಾದಗಳು.